ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿರೋ ಅವರು ಫಾಲೋ ಮಾಡಿ. ನಾವು ಕಲಿತು ಇನ್ನಿತರು ಕಲಿಸುವ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲವಿರಲಿ. ನಾನು ಈ ಹಿಂದೆ ಸಾಕಷ್ಟು ರಾಮಾಯಣದ ಕಥೆಗಳನ್ನ ಮಾಡ್ತಾ ಬಂದಿದ್ದೇನೆ. ಈ ಹಿಂದಿನ ಕಥೆಯಲ್ಲಿ ನಂದಿನಿ ಎಂಬ ಹಸು ಹೇಗೆ ಸಹಾಯ ಮಾಡ್ತು ಅನ್ನೋ ಒಂದು ಕಥೆಯನ್ನು ಹೇಳಿದ್ದೀನಿ. ಇವತ್ತಿನ ಒಂದು ಕಥೆಯಲ್ಲಿ ಶಿವಧನಸ್ಸಿನ ಕಥೆಯನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಶಿವಧನಸ್ಸನ್ನ ರಾಮ ಹೇಗೆ ಎತ್ತುತ್ತಾರೆ, ಹಾಗೆ ಅದನ್ನು ಹೇಗೆ ಅದೊಂದು ಮುರಿದು ಮುರಿದು ಹೋಗುತ್ತೆ, ಆ ಒಂದು ಕಥೆಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದೇನೆ. ಬನ್ನಿ ಕಥೆಯನ್ನು ಶುರು ಮಾಡೋಣ. ಮಕ್ಕಳ, ಇವತ್ತಿನ ಕತೆ ಶಿವಧನಸ್ಸಿನ ಕಥೆ ಅಂತ.
ಆ.
ಶಿವಧನಸ್ಸಿನ ಬಗ್ಗೆ ತಿಳ್ಕೊತಾ ಹೋಗೋಣ. ಅದನ್ನು ರಾಮ ಹೇಗೆ ಎತ್ತುತ್ತಾರೆ, ಹಾಗೆ ಸೀತೆಯನ್ನು ಮದುವೆ ಆಗ್ತಾರೆ, ಆ ವಿಚಾರ ಬಗ್ಗೆ ತಿಳ್ಕೊತಾ ಹೋಗೋಣ. ಏನು ನಾ ಹಿಂದೆ ಕಥೆನಲ್ಲಿ ಆ ನಂದಿನಿ ಹಸುವಿನ ಬಗ್ಗೆ ಒಂದು ಹೇಳಿದ್ದೆ. ಹಾಗೆ ವಿಶ್ವಾಮಿತ್ರರು ಮತ್ತು ರಾಮ ಲಕ್ಷ್ಮಣರು ಹೀಗೆ ಅವರ ಪ್ರಯಾಣ ಮುಂದೆ ಸಾಗ್ತಾ ಹೋಗ್ತಾ ಇರ್ತದೆ. ಅವರು ಹೋಗ್ತಾ ಇರ್ತಾರೆ. ಅಂದರೆ ಹೋಗ್ತಾ ಹೋಗ್ತಾ ಋಷಿ ಮುನಿಗಾದರೆ ವಿಶ್ವಾಮಿತ್ರರ ಜೊತೆಗಿರ್ತಾರೆ. ಅಲ್ಲಿ ಏನು ಕಷ್ಟಗಳಿರ್ತವೆ ಋಷಿಗಳಿಗೆ, ಅದನ್ನೆಲ್ಲ ಇವರೆಲ್ಲ ಪರಿಹರಿಸ್ತಾ ರಾಕ್ಷಸನೆಲ್ಲ ಸಂಹಾರ ಮಾಡ್ತಾ ಹಾಗೆ ಅವರು ಮುಂದೆ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಸುಮ್ಮನೆ ಹೋಗ್ತಾ ಇರಲ್ಲ ವಿಶ್ವಾಮಿತ್ರರು, ಎಲ್ಲ ಕತೆಗಳನ್ನ ಹೇಳ್ತಾ ಬರ್ತಾರೆ. ಏನು ಆಗ್ತಾ ಇದೆ ಅದರ ಎಲ್ಲ ವಿಶ್ವಾಮಿತ್ರರು ರಾಮ ಮತ್ತು ಲಕ್ಷ್ಮಣಂಗೆ ಹೇಳ್ತಾ ಹೋಗ್ತಾ ಇರ್ತಾರೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಅವರು ರಾಮ ಲಕ್ಷ್ಮಣರು ಹೀಗೆ ವಿಶ್ವಾಮಿತ್ರರು ಪ್ರಯಾಣ ಸಾಗ್ತಾ ಇರುತ್ತೆ. ಹೀಗೆ ಸಾಕ್ತಿರ್ಬೇಕಾದ್ರೆ ಅವರು ಮಿಥಿಲಾ ಎಂಬ ಪಟ್ಟಣಕ್ಕೆ ಹೋಗ್ತಾರೆ. ಅವಾಗೆಲ್ಲ ಹೆಂಗಿತ್ತಂದರೆ ರಾಜರು ಈಗ ಹೇಗೆ ಡಿಸ್ಟಿಕ್ಗಳು ತಾಲೂಕುಗಳು ಯಾವ ಥರ ಇದಾವೆ ಆ ಥರ ಪಟ್ಟಣ ಅಂತ ಅದ ಅಂತ ಇತ್ತು. ಅಲ್ಲಿಗೆ ಮಿಥಿಲಾ ಅಂತ ಒಬ್ಬ ಪಟ್ಟಣ ಇರ್ತದೆ. ಅಲ್ಲಿಗೊಬ್ಬರು ರಾಜ ಇರ್ತಾನೆ. ಆ ರಾಜನ ಹೆಸರು ಜನಕ ಮಹಾರಾಜ ಅಂತ. ಮಿಥಿಲಾ ಪಟ್ಟಣದ ರಾಜ ಯಾರು?
ಜನಕ ಮಹಾರಾಜ.
ಜನಕ ಮಹಾರಾಜ.
ಜನಕ ಮಹಾರಾಜ ಅಂತ. ಈ ಮಿಥಿಲಾ ಪಟ್ಟಣದ ಜನಕ ಮಹಾರಾಜ ಆಗಿರ್ತಾನೆ. ಹೀಗೆ ಇವ್ರೇನು ಮಾಡ್ತಿರ್ತಾರೆ, ರಾಮ ಲಕ್ಷ್ಮಣ ಮತ್ತೆ ವಿಶ್ವಾಮಿತ್ರರು ಹೋಗ್ತಿರ್ಬೇಕಾದ್ರೆ ಆ ಒಂದು ಕ್ಷೇತ್ರಕ್ಕೆ ಹೋಗ್ತಾರೆ. ಅಲ್ಲಿ ಜನಕ ಮಹಾರಾಜ ಇರ್ತಾನೆ. ಜನಕ ಮಹಾರಾಜ ಯಾರು ಅಂದರೆ ಸೀತಾದೇವಿ ಇದಾರಲ್ಲ, ಸೀತಾದೇವಿಯವರ ತಂದೆ. ಸೀತಾ ಅಲ್ಲ, ರಾಮ ಮದುವೆ ಆಗ್ತಾರಲ್ವಾ, ಅದನ್ನು ಮುಂದೆ ಹೇಳ್ತೀನಿ. ಅವರ ತಂದೆ. ಆದರೂ ಸೀತೆ ಬಗ್ಗೆ ಚುಟುಕಾಗಿ ಹೇಳ್ತೀನಿ. ಒಂದ್ಸರಿ ಇವ್ರೇನು ಮಾಡ್ತಾರೆ, ಜನಕ ಮಹಾರಾಜರು ಅವಾಗ ಅಲ್ಲಿ ಬರಗಾಲ ಬಂದಿರುತ್ತೆ ಅವ್ರ ಮಿಥಿಲ ಪಟ್ಟಣಕ್ಕೆ, ತುಂಬ ಕಷ್ಟ ಇರುತ್ತೆ. ಅವಾಗ ಏನು ಮಾಡ್ತಾರೆ, ಇವರೇ ಗದ್ದೆಯನ್ನು ಉಳುಮೆ ಮಾಡ್ತಾರೆ. ನಿಂಗೆ ಗೊತ್ತಾ ನಿನಗೆ, ನೇಗಿಲಲ್ಲಿ ಉಳುಮೆ ಮಾಡ್ತಾಯಿದ್ರು ಅವಾಗೆಲ್ಲ. ಹಿಂಗೆ ಎತ್ತುಗಳನ್ನ ಕಟ್ಬಿಟ್ಟು, ಈಗೆಲ್ಲ ಟ್ಯಾಕ್ಟ್ರುಗಳು ಬಂದಿದೆ, ಆಗೆಲ್ಲ ಹಾಗಿರಲಿಲ್ಲ. ಎತ್ತುಗಳು ಕೋಣಗಳಿಂದ ಏನು ಮಾಡ್ತಾಯಿದ್ರು, ನೇಗಿಲು ಮುಖಾಂತರ ಉಳುಮೆ ಮಾಡ್ತಾಯಿದ್ರು. ಹೀಗೆ ಉಳುಮೆ ಮಾಡ್ತಿರ್ಬೇಕಾದ್ರೆ, ಗದ್ದೆನ ಉಳ್ತಿರ್ಬೇಕಾದ್ರೆ ಏನಾಗುತ್ತೆ, ಒಂದು ಮಗು ಅಡ್ಡ ಸಿಕ್ಕುತ್ತೆ ಅವ್ರಿಗೆ. ಅವರು ಉಳ್ತಿರ್ಬೇಕಾದ್ರೆ ಏನು ಮಾಡ್ತಾರೆ, ಮಗು ಅಡ್ಡ ಸಿಕ್ಕುತ್ತೆ. ಆ ಮಗು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಒಂದು ಚಿಕ್ಕ ಮಗು ಮುಗ್ಧವಾಗಿರುತ್ತೆ. ಆ ಮಗು ಎತ್ಕೊ ಬಂದು ಏನು ಮಾಡ್ತಾರೆ, ಜನಕ ಮಹಾರಾಜ ಸಾಕ್ತಾರೆ. ಸಾಕ್ಬಿಟ್ಟು ದೊಡ್ಡವ್ರು ಮಾಡಿ ಅವಳಿಗೆ ಸೀತೆ ಅಂತ ಹೆಸರಿಕ್ತಾರೆ. ಏನಂತ ಹೆಸರಿಕ್ತಾರೆ?
ಸೀತೆ.
ಸೀತೆ ಅಂತ ಹೆಸರಿಕ್ತಾರೆ. ಅವರು ಜನಕ ರಾಜ ಮಗಳು. ಓಕೆನಾ? ಇದು ನಿನಗೆ ಚುಟುಕಾಗಿ ಹೇಳಿದೆ. ಮುಂದಿನ ದಿನಗಳಲ್ಲಿ ಸೀತೆ ಯಾರು, ಜನಕ ಮಹಾರಾಜ ಯಾರು ಅಂತ ನಾನು ಹೇಳ್ತೀನಿ. ಓಕೆ, ಸರಿ. ಈಗ ಜನಕ ಮಹಾರಾಜನ ಕತೆ ಆಯಿತು. ಈಗೇನು ಮಾಡ್ತಾರೆ, ಇವರು ಮೂರು ಜನ ಮಿಥಿಲಾ ಪಟ್ಟಣಕ್ಕೆ ಬರ್ತಾರೆ. ಓಕೆನಾ? ವಿಶ್ವಾಮಿತ್ರ, ರಾಮ, ಲಕ್ಷ್ಮಣ ಏನು ಮಿಥಿಲಾ ಪಟ್ಟಣಕ್ಕೆ ಬರ್ತಾರೆ. ಅವಾಗ ಜನಕ ಮಹಾರಾಜ ಅವ್ರನ್ನ ಒಳ್ಳೆ ಆಧಾರದ ರೀತಿಯಿಂದ ಸ್ವಾಗತ ಮಾಡ್ತಾನೆ. ಅಂದರೆ ಮನೆಗೆ ಯಾರು ಬಂದರೆ ಏನು ಮಾಡ್ತೀವಿ ನಾವು? ನಮಸ್ತೆ, ಆ ಥರ ಸ್ವಾಗತ ಮಾಡಿ ಅವ್ರಿಗೇನು ಬೇಕು ಅವ್ರಿಗೇನು ಬೇಕು ಅವರಿಗೆಲ್ಲ ಕೊಟ್ಬಿಟ್ಟು, ಅಂದರೆ ಸ್ವಾಗತ ಮಾಡಿ ಅವ್ರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸ್ವಾಗತ ಮಾಡ್ಕೊಳ್ತಾರೆ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಕುಡಿಲಿಕ್ಕೆ ಏನು ಬೇಕು, ಫಲಹಾರಗಳ ನೀಡಾದಮೇಲೆ ಯಾವ ಉದ್ದೇಶದಿಂದ ಬಂದಿದ್ದೀರಾ ನೀವು ಅಂತ ವಿಶ್ವಾಮಿತ್ರ ಕೇಳ್ತಾನೆ. ಹಾಗೆ ರಾಮ ಲಕ್ಷ್ಮಣರ ಒಂದು ಅವರು ಅಷ್ಟು ಹಂಗಿತ್ತು ಮುಖಗಳು. ರಾಮ ಲಕ್ಷ್ಮಣ ಹೇಗಿದ್ರು ಅಂದರೆ ಅಷ್ಟು ಚೆನ್ನಾಗಿದ್ರು, ದಷ್ಟಪುಷ್ಟವಾಗಿ ಅದ್ಭುತವಾಗಿದ್ದರು. ಅವ್ರು ಕೇಳ್ತಾರೆ ವಿಶ್ವಾಮಿತ್ರರು, ಯಾರು ಇವು ಮುತ್ತಿನ ಅಪೂರ್ವವಾದ ರತ್ನಗಳು, ಯಾರಿವರು ಅಂತ ಕೇಳ್ತಾರೆ. ಅಂದರೆ ಎರಡು ಹಂಗೆ ರಾಮ ಲಕ್ಷ್ಮಣ ಹಾಗಿದ್ರು, ಚಂದವಾಗಿದ್ರು, ನೋಡೋಕ್ಕೆ ದಷ್ಟಪುಷ್ಟವಾಗಿ ಅದ್ಭುತವಾಗಿದ್ರು, ಯಾರು ಈ ರತ್ನಗಳು ಅಂತ ಕೇಳ್ತಾರೆ. ಆಮೇಲೆ ಯಾರ ಉದ್ದೇಶ ಏನು ವಿಶ್ವಾಮಿತ್ರ ಅಂತ ಕೇಳ್ತಾನೆ ಯಾರು? ಜನಕ ಮಹಾರಾಜ. ಅವಾಗ ವಿಶ್ವಾಮಿತ್ರ ಹೇಳ್ತಾರೆ, ಈ ರಾಜಕುಮಾರರು ಅಂದರೆ ರಾಜನ ಮಕ್ಕಳು, ಈ ಇಬ್ರು ಅವ್ರು ಹೇಳ್ತಿರೋ ವಿಶ್ವಾಮಿತ್ರರು ರಾಮ ಲಕ್ಷ್ಮಣಂಗೆ ಹೇಳ್ತಿರೋದು, ಈ ರಾಜಕುಮಾರರು ಏನಂತಾರೆ, ದಶರಥ ರಾಜನ ಪುತ್ರರು ಅಂತ ಹೇಳ್ತಿದ್ದಾರೆ. ಏನಂತೀರೆ? ದಶರಥ ರಾಜನ ಪುತ್ರರು ನಿನ್ನಲ್ಲಿರುವಂತಹ ಶಿವಧನಸ್ಸಿದೆಯಲ್ಲ, ನಿನ್ನಲ್ಲಿರುವಂಥ ಶಿವಧನಸ್ಸನ್ನು ನೋಡಬೇಕೆನ್ನುವ ಕುತೂಹಲದಿಂದ ಆಗಮಿಸಿದ್ದಾರೆ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಅವರು? ವಿಶ್ವಾಮಿತ್ರರು, ನಿಮ್ಮಲ್ಲೊಂದು ಶಿವಧನಸ್ಸಿದೆಯಲ್ಲ, ಆ ಕಥೆನ ನಾನು ಇವ್ರಿಗೆ ಹೇಳಿದ್ದೀನಿ, ಅದನ್ನು ಕುತೂಹಲದಿಂದ ನೋಡಬೇಕು ಅಂತ ಬಂದಿದ್ದಾರೆ, ಅದನ್ನು ತೋರಿಸ್ತೀರಾ ಅಂತ ಹೇಳ್ತಾರೆ. ಅವಾಗ ಜನಕ ಮಹಾರಾಜ ಹೇಳ್ತಾರೆ, ವಿಶ್ವಾಮಿತ್ರ ನುಡಿಗಳನ್ನು ಆಲಿಸಿದ ಜನಕ ಮಹಾರಾಜ ಹಸನ್ ಅಂದರೆ ನಗ್ತಾನೆ ಜನಕ ಮಹಾರಾಜ. ಯಾಕೆ ಅಂತಂದರೆ ಅದು ಹೇಳ್ತೀನಿ, ನಕ್ಬಿಟ್ಟು ಕುತೂಹಲದಿಂದ ನಗ್ತಾನೆ ಅವನು ಜನಕ ಮಹಾರಾಜ. ಯಾಕಂದರೆ ಅದಷ್ಟು ವೆಯ್ಟ್ ಇರುತ್ತೆ, ಇವ್ರ ಕೈಲಿ ಎತ್ತಕ್ಕಾಗುತ್ತಾ ಅಂತ ಜನಕ ಮಹಾರಾಜ ನಗ್ತಾನೆ. ಅಂದರೆ ಇವ್ರು ಈ ಥರ ಹುಡುಗರು ಚಿಕ್ಕ ಅಂದರೆ ಹುಡುಗರುಗಳ ಕೈಯಲ್ಲಿ ಅದನ್ನ ಎತ್ತಲಿಕ್ಕೆ ಆಗುತ್ತಾ ಅನ್ನೋದ ಮುಗುಳ್ನಗೆ ಅಂದ್ರೆ ಒಂದು ನಗ್ತಾನೆ ಜನಕ ಮಹಾರಾಜ. ಅವಾಗ ಈ ಒಂದು ಶಿವಧನಸ್ಸನ್ನು ಪರಮೇಶ್ವರನು ನೀಡಿದಾಗಿ ಹೇಳ್ತಾನೆ. ಈ ಒಂದು ಅದ್ರ ವಿಚಾರ ಬಗ್ಗೆ ಹೇಳ್ತಾನೆ, ಶಿವಧನಸ್ಸು ಎಲ್ಲಿಂದ ಬಂತು ಅಂತ ಇವ್ರಿಗೆ ಹೇಳ್ತಾನೆ ವಿಶ್ವಾಮಿತ್ರರಿಗೆ. ಮತ್ತ ಏನು ಹೇಳ್ತಾನೆ, ಈ ಒಂದು ಧನಸ್ಸು ಪರಮೇಶ್ವರನು ದೇವತೆಗಳಿಗೆ ಅನುಗ್ರಹಿಸಿದ, ಪರಮೇಶ್ವರ ಅಂದರೆ ಈಶ್ವರ ದೇವತೆಗಳಿಗೆ ಅನುಗ್ರಹಿಸಿದ, ಹೀಗೆ ಅಂದರೆ ಪೂರ್ವಜರಿಂದ ನನಗೆ ದೊರಕಿತು ಅಂತ ಹೇಳ್ತಾನೆ. ಯಾರು? ಜನಕ ಮಹಾರಾಜ. ಹೇಗೆ ಸಿಕ್ತು ಅಂತ ಹೇಳ್ತಾನೆ. ಈಶ್ವರ ಅವರ ದೇವತೆಗಳಿಗೆ ಕೊಟ್ಟರು, ದೇವತೆಗಳಿಂದ ಹಾಗೆ ಮುಂದುವರೆದು ಪಾರಂಪರ್ಯವಾಗಿ ನನಗೆ ಅದು ಸಿಕ್ತು ಅಂತ ಹೇಳ್ತಾನೆ. ಜನಕ ಮಹಾರಾಜ ಹೇಳ್ತಾನೆ, ಯಾರು ಈ ಶಿವಧನಸ್ಸನ್ನು ಎತ್ತಿ ಹಿಡಿಯುವವರೋ ಅಂಥವರಿಗೆ ಅವ್ರ ಮಗಳಿರ್ತಾಳಲ್ಲ ಸೀತೆ ಅಂತ, ಅದೇ ಇದರಲ್ಲಿ ಚಿಕ್ಕದು ಹೊಲ ಹೊಳ್ಬೇಕಾರೆ ಅವಳನ್ನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಏನು ಹೇಳ್ತಾರೆ. ಯಾರು? ಜನಕ ಮಹಾರಾಜ. ಓಕೆನಾ? ಅವಾಗ ಹೇಳ್ತಾನೆ, ಇದುವರೆಗೂ ಅನೇಕ ಅರಸರು ಸೀತೆಯನ್ನು ವರಿಸುವ ಉದ್ದೇಶದಿಂದ ಆಗಮಿಸಿದ್ದರು. ಆದರೆ ಏನು ಹೇಳ್ತಾನೆ, ಇದುವರೆಗೂ ಸೀತೆಯನ್ನು ಮದುವೆ ಆಗ್ಲಿಕ್ಕೋಸ್ಕರ ಬಂದಿದ್ರು, ಬಂದ್ಬಿಟ್ಟು ಆ ಶಿವಧನಸ್ಸನ್ನು ಎತ್ತಲಿಕ್ಕೆ ಪ್ರಯತ್ನ ಪಟ್ರಂತೆ. ಎತ್ತಲಿಕ್ಕೆ ಪ್ರಯತ್ನ ಪಟ್ಟರು, ಆದರೆ ಅದನ್ನು ಅಲುಗಾಡಿಸಲು ಕೂಡ ಯಾರ ಕೈಯಿಂದ ಆಗಿಲ್ಲ ಅಂತ, ಅದನ್ನೊಂದು ಅಲುಗಾಡ್ಸೋಕ್ಕೂ ಆಗಿಲ್ಲ ಅಂತ, ಅಷ್ಟು ವೆಯ್ಟ್ ಅದು. ಶಿವಧನಸ್ಸು ಅಂದ್ರೆ ಏನು ಗೊತ್ತಾ ನಿಂಗೆ?
ಹ್ಞೂ.
ಏನು ಶಿವಧನಸ್ಸು ಅಂದರೆ?
ಬಾಣ.
ಹಾಂ, ಅಂದರೆ ಅವಾಗೆಲ್ಲ ಈಗ ನೀವು ಹಳ್ಳಿ ಕಡೆ ಇರ್ಬೇಕಾದ್ರೆ ಒಂದು ಚಿಕ್ಕದಾಗಿ ಒಂದು ಬಾಣ ಬಿಲ್ಲು ಮಾಡ್ಕೊಳ್ತಿರ್ಲಿಲ್ವಾ? ಆ ಥರ ಅವಾಗೆಲ್ಲ ಯುದ್ಧಗಳಿಗೆಲ್ಲ ಏನು ಮಾಡ್ತಿದ್ರು, ಧನಸ್ಸು ಇರ್ತಿತ್ತು. ಅದರಲ್ಲಿ ಶಿವ ಕೊಟ್ಟಿದ್ರಿಂದ ಶಿವಧನಸ್ಸು ಅಂತ ಬಂತು. ಅದಕ್ಕೆ ಬಿಲ್ಲಿಂದ ಆರೋ ಇರ್ತಿತ್ತು, ಹಿಂಗೆ ಹೊಡಿತಾ ಇದ್ರಲ್ಲ, ಅವಾಗೆಲ್ಲ ಬೇಟೆಗೆ ಯೂಸ್ ಮಾಡ್ತಾಯಿದ್ರು, ಯುದ್ಧಗಳಿಗೆ ಯೂಸ್ ಮಾಡ್ತಾಯಿದ್ರು. ಅದರಲ್ಲೇ ಇದು ದೊಡ್ಡದು ಶಿವಧನಸ್ಸು ಅಂದರೆ ತುಂಬ ದೊಡ್ಡದು. ಎಷ್ಟು ದೊಡ್ಡದು ಅಂತ ನಾನು ಹೇಳ್ತೀನಿ.
ಹಂಗೆ ವಜನ.
ವಜ ಅಷ್ಟಿತ್ತು, ಎಷ್ಟು ಅದು ಹೇಳ್ತೀನಿ. ಅವನು ಹೇಳ್ತಾನೆ, ಈ ಕಾರಣದಾಗಿ ಅತೃಪ್ತಿಗೊಂಡ ಆ ಅರಸರು ವಿನಾಕಾರಣ ನನ್ನ ಮೇಲೆ ದಾಳಿ ಮಾಡಿ ನನ್ನ ರಾಜ್ಯದ ಬೊಕ್ಕಸವನ್ನು ದೋಚಿದರು, ಮಿಥಿಲಾ ಪಟ್ಟಣ ಸಂಪತ್ತನ್ನು ನಾಶ ಮಾಡಿದರು. ಏನು ಮಾಡ್ತಾಯಿದ್ರು ಅವಾಗ, ಬೇರೆ ದೇಶಗಳಿಂದ ರಾಜ್ಯಗಳು ಮದುವೆಗೆ ಅಂತ ಬರ್ತಾ ಇದ್ರಲ್ಲ, ಬಂದಾಗ ಏನು ಹೇಳ್ತಾ ಇದ್ರು ಇವನು ಜನಕ ಮಹಾರಾಜ ಏನು ಹೇಳ್ತಿದ್ದ, ಈ ಒಂದು ಶಿವಧನಸ್ಸನ್ನ ನೀವು ಎತ್ತಿರೋ ಅವರಿಗೆ ನನ್ನ ಮಗಳನ್ನ ಕಲ್ಯಾಣ ಮಾಡಿಕೊಡ್ತೀನಿ ಅಂತ ಇದ್ರು. ಅವಾಗ ಅರಸರು ಬಂದಾಗ ಏನಾಗ್ತಿತ್ತು, ಅದನ್ನು ಎತ್ತಲಿಕ್ಕೆ ಆಗ್ತಿರಲಿಲ್ಲ, ತುಂಬ ವಜ ಇತ್ತಲ್ಲ. ಅವಾಗ ಏನು ಮಾಡ್ತಾಯಿದ್ರು, ಎತ್ತಕ್ಕಾಗದೆ ವಾಪಸ್ ಹೋಗ್ತಿದ್ರು. ಆ ಕೋಪದಿಂದ ಏನು ಮಾಡ್ತಿದ್ರು, ಜನಕ ಮಹಾರಾಜನ ಮೇಲೆ ಆಸ್ಥಾನದ ಮೇಲೆ ಮುಗಿಲಿ ಜಗಳ ಮಾಡ್ತಿದ್ರು. ಅಲ್ಲಿರೋ ಸಂಪತ್ತನ್ನೆಲ್ಲ ನಾಶ ಮಾಡಿಬಿಟ್ರಂತೆ ಯಾರು ಈಗ ಸೋತವರೆಲ್ಲ. ಹೀಗೆ ಆನಂತರ ನಾನು ದೇವತೆಗಳನ್ನು ಪರಿಪರಿಯಾಗಿ ಭಜಿಸಿದೆ. ಏನು ಮಾಡಿದವರು, ದೇವತೆಗಳ ಹತ್ರ ಬೇಡ್ಕೊಂಡ್ಬಿಟ್ಟು ದೇವಾದಿ ದೇವತೆಗಳು ನನ್ನ ಪ್ರಾರ್ಥನೆಗೆ ಒಲಿದವರಾಗಿ ಚದುರಂಗ ಸೇನೆಯನ್ನು ಸೇನೆಗೆ ನನಗೆ ಕರುಣಿಸಿದರು. ಏನು ಮಾಡಿದ ಇವನು, ಅವು ರಾಜ್ಯಗಳೆಲ್ಲ ಇವನು ಸೋಲ್ಸ್ಬಿಟ್ಟು ಇವನ್ನ ಅಲ್ಲಿರುವಂಥ ಸೈನ್ಯಗಳನ್ನ ತಗೊಳ್ತಿದ್ರಲ್ಲ, ಅವಾಗ ಏನು ಮಾಡೋದು, ದೇವತೆಗಳಿಗೆ ಬೇಡ್ಕೊಂಡು ಅವಾಗ ಏನು ಮಾಡೋದು ದೇವತೆಗಳು ಒಂದು ಚದುರಂಗ ಸೇನೆ, ಚದುರಂಗ ಅಂದರೆ ನಾಲ್ಕು ಸೇನೆ, ಅಂದರೆ ಆನೆ, ಒಂಟೆ, ಈ ರಥ ಎಲ್ಲ ಇರ್ತಿತ್ತಲ್ಲ, ಮತ್ತು ನಡ್ಕೊಂಡು ಹೋಗ್ತಾ ಅಂದರೆ ಈಗ ಸೈನಿಕರೆಲ್ಲ ಇರ್ತಾರೆ, ಆ ಥರ ನಾಲ್ಕು ಒಂದು ಚದುರಂಗ ಸೇನೆಯನ್ನು ಕೊಟ್ರಂತೆ. ಈ ಸೇನೆಯನ್ನು ಕೂಡ್ಕೊಂಡವನು ಮತ್ತೆ ಬೇರೆ ರಾಜ್ಯಗಳ ಮೇಲೆ ದಾಳಿ ಮಾಡಿ ಇವನು ಮತ್ತಷ್ಟು ಇವನು ಸಬಲ ಮಾಡಿಕೊಂಡ. ಅವಾಗೆಲ್ಲ ಹಾಗೆ ಈ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯರಿಗೆ ಜಗಳ ಆಗ್ತಾಯಿತ್ತು. ಅವರಲ್ಲಿ ಸೋಲಿಸ್ತವನು ಏನು ಮಾಡ್ತೀವಿ, ಈಗ ನಾನು ನೀನು ಜಗಳ ಮಾಡ್ಕೊಳ್ಳೋದು, ನಿನ್ನ ಹತ್ರ ಸುಮಾರಷ್ಟು ಸೈನ್ಯಗಳಿರ್ತಿತ್ತು, ನಿನ್ನ ಸೋತ ಮೇಲೆ ಏನಾಗಬೇಕು, ನನಗೆ ಶರಣಾಗಬೇಕು, ನಿನ್ನ ಸೈನ್ಯ ಪೂರ ನನಗೆ ಬರ್ತಾಯಿತ್ತು. ಈ ಥರ ಇತ್ತು ಅವಾಗೆಲ್ಲ ಕಾಲ. ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಜಗಳ ಈ ಥರ ಆಗ್ತಾ ಇತ್ತು, ಜಗಳ ಮಾಡ್ಕೊಂಡು ಇದು ಮಾಡ್ಕೊಳ್ಳೋಂಥದ್ದು. ಜನಕ ಮಹಾರಾಜರು ವಿಶ್ವಾಮಿತ್ರರನ್ನು ರಾಮ ಲಕ್ಷ್ಮಣ ಶಿವಧನಸ್ಸನ್ನು ತೋರಿಸಲು ಕರೆದೊಯ್ದರು. ಈ ಥರ ಎಲ್ಲ ಹೇಳಿಬಿಟ್ಟು ಬನ್ನಿ ನಿಮಗೆ ಶಿವಧನಸ್ಸನ್ನು ತೋರಿಸ್ತೀನಿ ಅಂದ್ಬಿಟ್ಟು ಯಾರು ಜನಕ ಮಹಾರಾಜರು ವಿಶ್ವಾಮಿತ್ರ ಮತ್ತು ರಾಮ ಲಕ್ಷ್ಮಣನನ್ನು ಕರ್ಕೊಂಡು ಹೋಗ್ತಾರೆ. ಈ ಒಂದು ಶಿವಧನಸ್ಸನ್ನು 5,000, ಇದು ಕೇಳಿಸ್ಕೋ, ಈ ಒಂದು ಶಿವಧನಸ್ಸನ್ನು 5,000 ದೃಢಾಕಾರವಾದ ಸಜ್ಜನರು ಗಂಧ ಪುಷ್ಪಗಳಿಂದ ಅಲಂಕರಿಸಿ 8 ಚಕ್ರಗಳುಳ್ಳ ಪೆಟ್ಟಿಗೆಯಿಂದ ತಂದರು. ಅಂದರೆ 5,000 ಜನಗಳಷ್ಟು, ಅಂದರೆ ಎಷ್ಟು ವೆಯ್ಟ್ ಇರ್ಬೋದು ಲೆಕ್ಕ ಹಾಕೋದು. 5,000 ಜನ ಅದನ್ನು ಎತ್ಕೊಂಡ್ಬಂತಿರೋದು, ಎಳ್ಕೊಂಬತ್ತಿರೋದು. ಒಂದು ದೊಡ್ಡ ಪೆಟ್ಟಿಗೆನಲ್ಲಿ ಅದನ್ನು ಇಟ್ಟಿರ್ತಾರೆ. ಅದನ್ನು 4 ಚಕ್ರಗಳಾಗಿದ್ದಾರೆ, ಎಳ್ಕೊಂಡು ಬಂದರು. ಅಂದರೆ ನಿಮ್ಗೆ ಅನಿಸ್ಬೋದು, ಆ ಒಂದು ಶಿವಧನಸ್ಸನ್ನು 5,000 ಜನ ಎತ್ತಬೇಕಾ ಬೇಕಿತ್ತಾ ಅಂತ. ನೀವೊಂದು ಅಬ್ಸರ್ವ್ ಮಾಡು. ಈ ಹಿಂದೆ ನಾವು ಹಂಪೆಗೆ ಹೋಗಿದ್ವಿ ಗೊತ್ತಾ ನಿನಗೆ? ಹಂಪೆಗೆ ಹೋದವಾಗ ದೊಡ್ಡ ದೊಡ್ಡ ದೇವಸ್ಥಾನಗಳು, ಗೋಪುರಗಳು, ಕೋಟೆಗಳೆಲ್ಲ ಕಟ್ಟಿದ್ದಾರೆ. ಅವಾಗೆಲ್ಲ ಈಗೆಲ್ಲ ಕ್ರೈನ್ ಇದೆ ಬಂಡೆಗಳನ್ನ ಎತ್ತಲಿಕ್ಕೆ ಅಲ್ವಾ? ಟ್ರ್ಯಾಕ್ಟರ್ಗಳಿದ್ದಾವೆ, ಹೇಗೋ ಇದು ಬುಲ್ಡೋಸರ್ಗಳು, JCBಗಳಿಂದ ಎತ್ತಾರೆ. ಅವಾಗೆಲ್ಲ ಏನಿತ್ತು? ಮನುಷ್ಯನುಗಳೇ ಎತ್ತಾ ಇದ್ದ. ಅಂದರೆ ಮನುಷ್ಯ ನಾವು ಈ ಥರ ಇರಲಿಲ್ಲ. ಅಂದರೆ ನಮ್ಮಿದ್ಕಿನ್ನ 100 ಪಟ್ಟು ದೊಡ್ಡ ದೊಡ್ಡ ಇರ್ತಾಯಿದ್ರು, ಹೈಟ್ ಇರ್ತಾಯಿದ್ರು, ಶಕ್ತಿ ಜಾಸ್ತಿ ಇರ್ತಾಯಿತ್ತು. ಅವರೆಲ್ಲ ಬಂಡೆಗಳೆಲ್ಲ ಸಹಜವಾಗಿ ನಾವೀಗ ಹೆಂಗೆ ಈ ಇದೊಂದು ಪುಸ್ತಕನ ಹೆಂಗೆ ಎತ್ತೀವಿ, ಆ ಥರ ಬಂಡೆಗಳನ್ನ ಎತ್ತಾಯಿದ್ರು. ಹಾಗಾಗಿ ಅಲ್ಲಿ ಕೋಟೆಗಳು, ದೇವಸ್ಥಾನಗಳೆಲ್ಲ ಕಟ್ಟಲಿಕ್ಕೆ ಸಾಧ್ಯ ಆಯಿತು. ಅಷ್ಟೆಲ್ಲ ಬಂಡೆಗಳನ್ನೆಲ್ಲ ಎತ್ತಲಿಕ್ಕೆ ಸಾಧ್ಯ ಆಯಿತು. ಈಗ ಹನುಮಾನ್ ಹೇಗಿದ್ದಾನಂದ್ರೆ ದೊಡ್ಡ ಆಗಲ್ಲ ಒಂದೇ ಸರಿ, ಆ ಥರ ಇದ್ದರು ಅವಾಗೆಲ್ಲ ಮನುಷ್ಯರುಗಳು ಅಂತ. ಓಕೆ, ಹಾಗಾಗಿ ಆ ಒಂದು ಶಿವಧನಸ್ಸನ್ನು ತಗೊಬಂದರು. ಅವಾಗ ಅದನ್ನು ನೋಡಿ ಜನಕ ಮಹಾರಾಜರು ಹೇಗಂತಾರೆ, ಈ ಧನಸ್ಸನ್ನು ಮೇಲೆತ್ತಲು ಇದುವರೆಗೂ ಯಾರಿಂದನೂ ಸಾಧ್ಯವಾಗಲಿಲ್ಲ. ಯಕ್ಷರು, ಗಂಧರ್ವರು, ಕಿನ್ನರರು ಹಾಗೆ ಇಂತಹ ಕಾರ್ಯಗಳು ಮಾಡ್ಲಿಕ್ಕೆ ಅಸಹಾಯಕರಿಂದ ಕೈ ಚೆಲ್ಲಿ ಹೋಗಿದ್ದಾರೆ. ಈ ಶಿವಧನಸ್ಸನ್ನು ನೋಡಿರಿ ಅಂತಾನೆ. ಅದನ್ನು ಇವ್ರಿಗೆ ತೋರಿಸ್ಲಿಕ್ಕೋಸ್ಕರ ಇಂತಹ ಒಂದು ಶಿವಧನಸ್ಸನ್ನು ನೋಡಿ ಅಂತ ಹೇಳ್ತಾ, ಇದನ್ನು ಯಾರ ಕೈಲಿ ಎತ್ತಲಕ್ಕಾಗಿರಲಿಲ್ಲ, ನೀವು ಇದನ್ನು ನೋಡಿ ಅಂತ ತೋರಿಸ್ತಾನೆ. ವಿಶ್ವಾಮಿತ್ರ ಮಹರ್ಷಿಗಳು ಮುಗುಳ್ನಗ್ತಾರೆ. ಅಂದರೆ ಗೊತ್ತು ವಿಶ್ವಾಮಿತ್ರರಿಗೆ ಇದು ರಾಮನ ಕೈಯಿಂದನೇ ಆಗೋದು ಅನ್ನೋದು ಗೊತ್ತಿತ್ತು ವಿಶ್ವಾಮಿತ್ರರಿಗೆ. ರಾಮನನ್ನು ನೋಡಿ ವತ್ಸ ರಾಮ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ವಿಶ್ವಾಮಿತ್ರರು? ವತ್ಸ ರಾಮ ಧನುಷ್ಪಶ್ಯ ಎಂದು ಹೇಳ್ತಾರೆ ಅವರು. ಅದನ್ನ ಅಂದರೆ ರಾಮ ಅದನ್ನು ಎತ್ತು, ಅದನ್ನು ಧನಸ್ಸನ್ನು ಎತ್ತುವಂತನಾಗು ಅಂತ ಹೇಳ್ತಾರೆ. ಅವಾಗ ಅದನ್ನು ರಾಮನಿಗೆ ವೇದವಾಕ್ಯ ಆಯ್ತು. ರಾಮ ಅದನ್ನು ನೋಡಿಬಿಟ್ಟು ಪಾಲಿಸ್ತಾರೆ. ಅಂದರೆ ಏನಂತಂದರೆ, ಇವಾಗ ನಾನು ಯಾರೋ ಒಂದು ಕೆಲಸ ಹೇಳ್ತೀನಲ್ಲ, ಅದಿಶಾ ರೆಡಿಯಾಗು ಯುದ್ಧಕ್ಕೆ, ಅಂದರೆ ಯಾವುದೋ ಒಂದು ಕೆಲಸಕ್ಕೆ ರೆಡಿ ಆಗು ಅನ್ನೋಕ್ಕೇನು ಹೇಳ್ತೀಯ, ನೀನೇನು ಮಾಡ್ತೀಯ, ಸ್ಟಡಿ ಆಗ್ತೀಯ. ಆ ಥರ ಅವರು ವಿಶ್ವಾಮಿತ್ರ ಹೇಳ್ತಾರೆ, ವತ್ಸ ರಾಮ ಧನುಷ್ಪಶ್ಯ ಅಂತಾರೆ. ಅವಾಗ ಅವನು ಅವರ ಒಂದು ಮಾತಿನಂತೆ ಇವನು ರೆಡಿ ಆಗ್ತಾನೆ. ಯಾರು? ರಾಮ ರೆಡಿ ಆಗ್ತಾರೆ. ಬೃಹದಾಕಾರದ ಆ ಪೆಟ್ಟಿಗೆಯನ್ನು ಮುಚ್ಚಳವನ್ನು ತೆಗೆದು ಧನಸ್ಸನ್ನು ನೋಡಿ ರಾಮನು ಹೇಳ್ತಾನೆ, ಗುರುವರಿಯರೇ, ಈ ಧನಸ್ಸು ಮೇಲಕ್ಕೆತ್ತಲು ಪ್ರಯತ್ನಿಸುತ್ತೇನೆ. ಅಂದರೆ ನೋಡು, ಅಷ್ಟು ರಾಮನೇ ಅಷ್ಟು ಶಕ್ತಿ ಇದೆ, ಆದರೂ ಏನು ಹೇಳ್ತಾರೆ ಅವರು? ಪ್ರಯತ್ನಿಸುತ್ತೇನೆ, ನಾನು ಎತ್ತುತ್ತೀನಿ ಅಂತ ಹೇಳಲ್ಲ ಅವನು, ಪ್ರಯತ್ನ ಮಾಡ್ತೀನಿ. ಅಂದರೆ ಮನುಷ್ಯ ಹೆಂಗೆ ಅಂದರೆ ಅಹಂಕಾರ ಇರಬಾರ್ದು. ನಾನು ಮಾಡ್ತೀನಿ, ನಾನು ಅದು ಮಾಡಬಲ್ಲೆ, ನಾನು ಕಲ್ತಿದ್ದೀನಿ, ನನಗೆಲ್ಲ ಬರುತ್ತೆ ಯಾವತ್ತೂ ಹೇಳಬಾರ್ದು. ನಾವಿನ್ನೂ ಕಲಿತಿದ್ದು ಸಾಸಿವೆಯಷ್ಟು, ಕಲಿಯಬೇಕಾದದ್ದು ಸಾಗರದಷ್ಟು ಅಂತ ದೊಡ್ಡವರು ಹೇಳಿದ್ದಾರೆ. ನಾವು ಕಲ್ತಿರೋದೆಷ್ಟು? ಬರೀ ಸಾಸಿವೆಯಷ್ಟೇ. ಕಲಿಬೇಕಾಗಿದ್ದೆಷ್ಟು? ಸಾಗರ ಅಂದರೆ ನದಿಯಷ್ಟು. ನದಿ ಎಷ್ಟು ದೊಡ್ಡ ಇದೆ ಅಲ್ವಾ? ಕಲಿತದ್ದು ಸಾಸಿವೆಯಷ್ಟು, ಕಲಿಯಬೇಕಾದದ್ದು ಸಾಗರದಷ್ಟು ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಏನು ಹೇಳಿದ್ರು, ರಾಮ ಪ್ರಯತ್ನ ಮಾಡ್ತೀನಿ, ಇಲ್ಲ ನಾನು ಎತ್ತು ಬಿಡ್ತೀನಿ ಅಂತ ಹೇಳಿಲ್ಲ ಅವನು. ಏನು ಹೇಳ್ದ ಅವನು? ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಓಕೆ, ಅರ್ಥ ಆಯ್ತಾ ನಿನ್ಗೆ ಅವಾಗ? ಇದು ನಮಗೆ ರಾಮಾಯಣ ಅನ್ನೋದು ಮಗನೇ, ಇದು ಬರೀ ಒಂದು ಕಥೆಯಲ್ಲ, ಇದು ನಮಗೆ ಜೀವನಕ್ಕೆ ಬೇಕಾದಂಥ ಒಂದು ಅಮೂಲ್ಯವಾದ ಒಂದು ರತ್ನ. ಇದು ಹೇಗಿರ್ಬೇಕು ನಾವು, ಇದರಲ್ಲೂ ಒಂದು ಸಣ್ಣದೊಂದು ಇದು ಸಿಗ್ತಾ ಅಹಂಕಾರ ಪಡಬಾರ್ದು ನಾವು, ನನಗೆಲ್ಲ ಬರುತ್ತೆ ಅಂತ ಹೇಳಬಾರ್ದು, ಪ್ರಯತ್ನ ಪಡ್ತೀನಿ. ಹಾಗೆ ರಾಮಾಯಣ ನಾವು ಕಲಿಯುವ ಉದ್ದೇಶವೂ ಅದೇನೆ. ಅದರಲ್ಲಿರುವಂತಹ ಸಾರಗಳು, ತಂದೆ ಒಟ್ಟಿಗೆ ಹೇಗಿರಬೇಕು, ನನ್ನ ಹೆಂಡತಿ ಒಟ್ಟಿಗೆ ಹೇಗಿರಬೇಕು, ಅಣ್ಣನ ಹತ್ರ ಹೇಗಿರಬೇಕು, ದೊಡ್ಡವರಿಗೆ ಯಾವ ಥರ ಗೌರವ ಕೊಡಬೇಕು, ರಾಜ್ಯನ ಯಾವ ಥರ ನಡ್ಸ್ಕೊಬೇಕು ಅನ್ನೋದು ಈ ರಾಮಾಯಣದಲ್ಲಿದೆ. ಬರೀ ಕತೆ ಮಾತ್ರ ಅಲ್ಲ, ಅದನ್ನು ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಅದನ್ನು ಹೇಳ್ತಾ ಹೋಗ್ತೀನಿ. ಓಕೆ, ರಾಮನು ಧನಸ್ಸನ್ನು ಅದರ ಮಧ್ಯಭಾಗದಲ್ಲಿ ಹಿಡಿದು ಎತ್ತುತ್ತಾನೆ. ಇದು ಧನಸ್ಸು ಅಂತಂದರೆ ಇದನ್ನು ಮಧ್ಯಭಾಗದಲ್ಲಿ ಹಿಡಿದು ಲೀಲಾಜಾಲವಾಗಿ ಎತ್ತು ಬಿಡ್ತಾನೆ ರಾಮ. ಹೆಂಗೆ ಲೀಲಾಜಾಲವಾಗಿ ಅಂದರೆ ಆರಾಮಾಗಿ ಎತ್ತು ಬಿಡ್ತಾನೆ ರಾಮ. ಅಂದ್ರೆ ಅಷ್ಟು ಶಕ್ತಿ ಇತ್ತು ಅದು ರಾಮನಿಗೆ, ಆರಾಮಾಗಿ ಮೇಲೆ ಎತ್ತು ಬಿಡ್ತಾನೆ. ಅದನ್ನು ಮೇಲೆ ಕೆತ್ತಿದ ರಾಮ ಏನು ಮಾಡ್ತಾನೆ, ಎದೆ ಹತ್ರಕ್ಕೆ ಎತ್ಕೊಳ್ತಾನೆ. ಎದೆ ಹತ್ರ ಎತ್ಬಿಟ್ಟು ಅದರ ಅರ್ಧ ಭಾಗವನ್ನು ಎತ್ತಿ ಎಳಿಲಿಕ್ಕಂತ ಹೋಗ್ತಾನೆ, ಮುರಿದೋಗ್ಬಿಡುತ್ತದು. ಅಂದರೆ ಅದಕ್ಕಿಂತ ಜಾಸ್ತಿ ರಾಮನಿಗಿತ್ತು ಅಂತ ಅರ್ಥ ಆಯ್ತಾ? ಶಿವಧನಸ್ಸೆ ಮುರಿದೋಯ್ತು ಅಂದ್ರೆ ಅರ್ಥ ಮಾಡ್ಕೊ ನೀನು, ರಾಮನಿಗೆ ಎಷ್ಟು ಶಕ್ತಿವಂತ ಆಗಿರ್ಬೋದು ಅಲ್ವಾ? ಶಿವಧನಸ್ಸು ಏನಾಗುತ್ತೆ, ಮುರಿದೋಗ್ಬಿಡುತ್ತೆ. ಆ ಒಂದು ಮುರಿದು ಹೋದ ಒಂದು ಶಿವಧನಸ್ಸನ್ನು ಮೇಲೆತ್ತಿ ಎದೆ ಎತ್ತರಕ್ಕೆ ಮೇಲೆತ್ತಿ ಹಿಂಗೆ ಎಳಿತಾನೆ, ಎಳಿಯೋಕ್ಕೇನಾಗುತ್ತೆ, ಮುರಿದೋಗ್ಬಿಡುತ್ತೆ. ಆ ಒಂದು ಸೌಂಡ್ ಹೇಗಿತ್ತು ಅಂದರೆ, ಒಂದು ರಾಮ ಒಂದು ಬಿಲ್ಲು ಮುರಿದೋಯ್ತಲ್ಲ, ಆ ಒಂದು ಸೌಂಡ್ ಹೇಗಿತ್ತು ಅಂದರೆ ಅದನ್ನು ವಿಶ್ಲೇಷಣೆ ಮಾಡ್ತಾರೆ ಯಾರು, ವಾಲ್ಮೀಕಿಯವ್ರು. ಹೇಗೆ ಹೇಳ್ತಾರೆ ಗೊತ್ತಾ? ಶಿವಧನಸ್ಸು ಮುರಿದಾಗ ಉಂಟಾದ ಶಬ್ದದಿಂದಾಗಿ ಮಿಥಿಲಾ ನಗರ ಅದೆಷ್ಟೋ ಸಹಸ್ರ ಜನರು ಮೂರ್ಛೆ ಹೋದ್ರಂತೆ. ಮೂರ್ಛೆ ಹೋದ್ರು ಅಂದರೆ ಪ್ರಜ್ಞೆ ತಪ್ಪು ಹೋದ್ರು ಅಂತ ಆ ಒಂದು ಸೌಂಡಿಗೆ. ಅರ್ಥ ಆಯ್ತಾ? ಸಹಸ್ರ ಜನರು ಮೂರ್ಛೆ ಹೋದರು. ಮೃಗ ಪಕ್ಷಿಗಳು ದುಕ್ಕೆಟ್ಟು ಓಡಿ ಹೋದವುಗಳು. ಅಲ್ಲಿರುವಂಥ ಪಕ್ಷಿ ಪ್ರಾಣಿಗಳು ಓಡಿ ಹೋದುವಂತೆ, ಅಂದ್ರೆ ಅಷ್ಟು ಸೌಂಡ್ ಇತ್ತು ಅಂತ. ಪರ್ವತಗಳು ನಡುಗಿ ಭೂಮಿ ಅದುರಿತು, ಭೂಮಿ ಭಯಪಡ್ತು. ಬೃಹದಾಕಾರದ ಮರಗಳು ಬುಡ ಸಮೇತ ಕಿತ್ತು ಬಿದ್ದವು. ನದಿ ಸಮುದ್ರಗಳು ಕಲಕಿದವು. ಮೂರು ಲೋಕದ ಜನರು ಸಹ ಭಯಪೀಡಿತರಾದರು. ಅಂದರೆ ಅಷ್ಟು ಎಫೆಕ್ಟ್ ಇತ್ತು ಸೌಂಡ್ ಅದು. ರಾಮ ಎತ್ತು ಬಿಲ್ಲು ಮುರಿದಂತಹ ಸೌಂಡು ಅಷ್ಟು ಎಫೆಕ್ಟ್ ಆಗಿತ್ತು ಅಂತ ಹೇಳ್ತಾರೆ. ಕೆಲ ಸಮಯದ ನಂತರ ಪ್ರಜ್ಞೆ ಪಡೆದುಕೊಂಡ ಮಿಥಿಲಾ ನಗರದ ನಿವಾಸಿಗಳು ಸ್ವಲ್ಪ ಟೈಮ್ ಆದಮೇಲೆ ಏನಾಯಿತು, ಸ್ವಲ್ಪ ಶಾಂತವಾಗಾದ್ಮೇಲೆ ಅಲ್ಲಿ ಪ್ರಜ್ಞಾಹೀನರಾದಂತಹ ಅಲ್ಲಿ ಮಿಥಿಲಾ ಪಟ್ಟಣದವರೆಲ್ಲ ಪ್ರಜ್ಞೆ ಬಂತು ಅವ್ರಿಗೆ. ರಾಮ ಸಾಮಾನ್ಯ ಪುರುಷನಲ್ಲ, ಈ ವಿಷಯನ ಅವ್ರಿಗೆಲ್ಲ ಅರ್ಥ ಆಯಿತು. ರಾಮನ ಅವನು ದೈವ ಸಂಕಲ್ಪ ಅಲ್ವಾ, ವಿಷ್ಣುವಿನ ರೂಪನೇ ಅಲ್ವಾ ಅದು. ಇವನು ಅವರಿಗೆಲ್ಲ ಮಿಥಿಲಾ ಪಟ್ಟಣದ ಎಲ್ರಿಗೂ ಗೊತ್ತಾಯಿತು ರಾಮ ಮಹಾಪರಾಕ್ರಮಿ ಅಂತ. ಏನು ಮಾಡೋನಿಗೆ ರಾಮನಿಗೆ ಒಂದು ಕೈ ಜೋಡಿಸಿ ನಮಸ್ಕರಿಸಿದರು. ಜನಕ ಮಹಾರಾಜ ಹಾಗೂ ಅಲ್ಲಿ ನೆರೆದಿದ್ದವರೆಲ್ಲರೂ ಏನು ಮಾಡಿದ್ರು, ಅತ್ಯಂತ ಆನಂದದಿಂದ ರಾಮನ ಭವ್ಯ ರೂಪವನ್ನು ನೋಡಿ ಕಣ್ ತುಂಬಿಕೊಂಡ್ರು. ಅಂದರೆ ಎಲ್ರಿಗೂ ಆಶ್ಚರ್ಯ ಆಯಿತು. ಯಾಕೆಂತಂದರೆ ಇದನ್ನು ಎತ್ತಲಿಕ್ಕೆ ಸಹಸ್ರಾರು ರಾಜರುಗಳು ಬಂದಿದ್ದರು, ಸಹಸ್ರಾರು ಕಿನ್ನ ಇವರೆಲ್ಲ ಬಂದಿದ್ರಲ್ವಾ, ಅವ್ರು ಯಾರೂ ಕೈಲಿ ಆಗದೇ ಇರೋ ಅಂಥದ್ದು ರಾಮ ಮಾಡಿಬಿಟ್ನಲ್ಲ ಅಂತ ಏನಾಯಿತು, ಅದಕ್ಕೆ ಎಲ್ರಿಗೂ ಖುಷಿ ಆಯಿತು ಅವ್ರಿಗೆಲ್ಲ. ಇದನ್ನೆಲ್ಲ ನೋಡಿ ಅವರೆಲ್ಲ ಕಣ್ ತುಂಬಿಕೊಂಡ್ರು ಅಂತ. ಇದಾದ್ಮೇಲೆ ಏನಾಗುತ್ತೆ ಅಂತ ನಾನು ಮುಂದಿನ ಕಥೆಯಲ್ಲಿ ಹೇಳ್ತೀನಿ, ಓಕೆನಾ? ಆ ಬಿಲ್ಲು ಎತ್ತು ಆದಮೇಲೆ ಏನಾಗುತ್ತೆ, ಸೀತೆಯ ಕಲ್ಯಾಣ ಆಗುತ್ತೆ. ರಾಮನಿಗೆ ಕೊಟ್ಟು ಮದುವೆ ಮಾಡ್ತಾರೆ, ರಾಮ ಸೀತೆಯ ಕಲ್ಯಾಣ ಆಗುತ್ತೆ. ಇದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ, ಏನಾಗುತ್ತೆ ಅಂತ. ಇದಾಗಿತ್ತು ಇವತ್ತಿನ ರಾಮಾಯಣದ ಒಂದು ಅದರಲ್ಲಿ ಬರುವಂಥ ಒಂದು ಕತೆ, ಅಂದರೆ ಶಿವಧನಸ್ಸಿನ ಕತೆ. ಅಂದರೆ ಶಿವಧನಸ್ಸು ಹೇಗೆ ಬಂತು ಜನಕ ಮಹಾರಾಜನಿಗೆ, ಅದನ್ನು ಹೇಗೆ ರಾಮ ಅದನ್ನು ಎತ್ತಿದ್ರು, ಆ ಒಂದು ಬಿಲ್ಲು ಯಾವ ಥರ ಇತ್ತು ಧನಸ್ಸು ಅನ್ನೋದನ್ನ ಇವತ್ತಿನ ಒಂದು ಕಥೆಯಲ್ಲಿ ಮಕ್ಕಳಿಗೆ ಹಾಗೆ ನಿಮ್ಮ ಮುಂದೆ ಹಂಚಿಕೊಂಡಿದ್ದೀನಿ. ಅಲ್ಲದೆ ನಾವು ಈ ರಾಮಾಯಣನ ಯಾಕೆ ಹೇಳ್ತೀವಿ ಅನ್ನೋ ಉದ್ದೇಶ ಕೂಡ ಹೇಳಿದ್ದೀನಿ, ಇನ್ನೊಮ್ಮೆ ಹೇಳ್ತಿದ್ದೀನಿ. ಅಂದರೆ ಇದು ಬರೀ ಕಥೆಯಲ್ಲ, ಇದು ಜೀವನದ ಒಂದು ಭಾಗ. ಇದು ಪ್ರತಿಯೊಂದು ಮನೆಯಲ್ಲೂ ಅಳವಡಿಸ್ಕೋಬೇಕು. ಅಂದರೆ ರಾಮ ಎಷ್ಟು ಅನ್ಯೋನ್ಯವಾಗಿದ್ದ, ಈಗ ಇವರೊಟ್ಟಿಗೆ ಒಂದು ಎಷ್ಟು ಗೌರವ ಕೊಡ್ತಾ ಇದ್ದ, ತಮ್ಮನಿಗಾಗಿರ್ಬೋದು, ಅವರ ತಂದೆಯವ್ರಿಗಾಗಿರ್ಬೋದು. ವನವಾಸ, ತಂದೆಯ ಒಂದು ಮಾತಿನಿಂದ ವನವಾಸಕ್ಕೆ ಹೋದರು, ಆ ಒಂದು ರಾಮನ ಒಂದು ಮಾತಿನಿಂದ ಸೀತೆನೂ ಹೋದ್ಲು. ಹಾಗೆ ದಶರಥ ಮಹಾರಾಜ ಅವರು ಬರುವವರೆಗೂ ಪಾದುಕೆಗಳನ್ನ ಇಟ್ಟುಬಿಟ್ಟು ಅವರ ಒಂದು ರಾಜ್ಯಭಾರವನ್ನು ನಡೆಸ್ತಾ ಇದ್ರು. ಅಂದರೆ ಇದರಿಂದ ಏನಾಗುತ್ತೆ ಅಂತಂದರೆ, ನಾವು ಒಬ್ಬರಿಗೆ ಗೌರವ ಕೊಡಬೇಕು, ಅಹಂಕಾರ ಪಡಬಾರ್ದು ಅನ್ನೋದೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತಾ ಬರ್ತೀನಿ. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಬರ್ತಿದ್ದೀನಿ. ಹಾಗೆ ನಮ್ಮ ಒಂದು ಈ ಒಂದು ಕತೆಗೆ ಅಥವಾ ನಾನು ಒಂದು ಇದಕ್ಕೆ ಮಕ್ಕಳುಗಳಿಗೆ ತೋರಿಸಿ ಒಂದಿಷ್ಟು ಅನುಕೂಲ ಆಗ್ಬೋದು ಅನ್ನೋದ್ರಿಂದ ನಾನು ವೀಡಿಯೋ ಮಾಡ್ತಿದ್ದೀನಿ. ನನ್ನ ಮಕ್ಕಳುಗಳಿಗೂ ಒಂದಿಷ್ಟು ಕಲಿಸ್ಕೊಡ್ತಾಯಿದ್ದೀನಿ, ಇನ್ನಿತರರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ವೀಡಿಯೋ ಮಾಡ್ತಾ ಬಂದಿದ್ದೀನಿ. ಸಣ್ಣ ಪುಟ್ಟ ತಪ್ಪುಗಳಿದ್ದಲ್ಲಿ ಕ್ಷಮೆ ಇರಲಿ. ನಾವು ಏನು ಕಲ್ತ್ಕೊಬಂದಿಲ್ಲ, ಓದಿ ನನಗೆ ತಿಳಿದಿರುವಷ್ಟನ್ನು ನಾನು ಹೇಳ್ತಾ ಬರ್ತೀನಿ. ದಯವಿಟ್ಟು ನನಗೆ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು. ಜೈ ಶ್ರೀರಾಮ್.